ತೊಂದರೆ ನಮ್ಮ ನಿಮ್ಮೆಲ್ಲರಿಗೂ ಕಣ್ಣು ತೀರಿಸುವಂಥ ಮಾತಿತ್ತು ಅಂಥ ಮಾತ ಮಹಾತ್ಮರು ಯಾವ ಕಾಲದಾಗ ಇವತ್ತು ಆ ಮೌನೇಶ್ವರ ಅಜ್ಜಾರ ಹೇಳಿದ್ರಲ್ಲ ಅವ್ರ ಗತೇನ ಈ ಊರಿನ ಸಂಗಮನಾಥ ಅಜ್ಜಾರು ಅವರು ಹಂಗೆ ಪವಾಡ ಪುರುಷರು ಇದ್ದರು ಅಂತೇಳಿ ನಮ್ಮ ಹಿರಿಯರೆಲ್ಲ ಹೇಳಿದರು ಕೇಳಿದಾಗಳೆ ಮತ್ತು ಜಾತಿಗೊಬ್ಬರು ಹುಟ್ಟತಾರರು ಶಾಣ್ಯಾರು ಜಾತಿ ಗೊಬ್ಬರ ಹುಟ್ಟತಾರೋ ಶಾಣ್ಯಾರು ಶ್ಯಾಣ್ಯಾರನ ಕೊಂದಾರವರು ಜಾತಿ ದಡ್ಡರು ದಡ್ಡ್ರ್ ಕೂಡಿ ಶಾಣ್ಯಾರಿಗೆ ಕೊಡದ್ಲಿಕ್ಕಿಮ್ಮತ್ತ ದಡ್ಡರೆಲ್ಲ ಶಾಣ್ಯ ಮಂದಿನ ಹುಗದಾರ ಜೀವಂತ ಯೇಸೋ ಕ್ರಿಸ್ತನ ಕೊಂದಾರಿಯವರು ಎದೆಯಾಗ ಮಳಿಬಾಡ್ದೆ ಗಾಂಧಿ ಮುತ್ತನ ಕೊಂದಾರ ಕೂಡಿದ ಮಂದ್ಯಾಗ ಗುಂಡೋಗದ ಅಣ್ಣ ಬಸವನ ಕಳಿಸ್ಯಾರ ಇವರು ಕೂಡಲ ಸಂಗಮಕ್ಕೆ ಸುಖ ಅನ್ನೋದು ಹೇಳಷ್ಟಿಲ್ಲೋ ಶಾನಾರ ಜನ್ಮಕ್ಕೆ ಹೇಳ್ತೀನಿ ಕೇಳರಪ್ಪ ಶಾನ್ಯಾರ ಗುಟ್ಟ ಜಾತಿ ಬಿಟ್ಟ ಜಾತಿಯಾಗಿ ಹೋಗಿ ಮಾಡ್ತಾರ ಮೆಟ್ಟ ಕಾಯ್ದೆ ಕಾನೂನು ಪುಸ್ತಕ ಬರೆದ ಅಂಬೇಡ್ಕರ ಧರ್ಮ ಬಿಟ್ಟು ಧರ್ಮದಾಗ ಹೋಗಿ ಕುಂತಾರ ಎಲ್ಲಿ ಇದ್ರು ಶಾಣ್ಯಾರ್ ಹಾರಿಸ್ಯಾರು ಕೀರ್ತಿ ಪತ ಹಾರಿಡಿ ಬಂದ ಪಾರ್ಳ ಕಾಳ ತಿಂದೋ ಕುಕ್ಕಿ ಎಷ್ಟು ಗೊಜ್ಜಿದ್ರೆ ಶಾಣ್ಯಾರರಿಗೆ ಹತ್ತುದಿಲ್ಲ ಹೊಲಸ ಎಲ್ಲ ತೇರಿನ ಮೇಲೆ ಇದ್ದಂಗೆ ಕೆಲಸ ಮುಂದೆ ಇದ್ದಾಗ ಯಾರು ಹಿಡ್ದಿಲ್ಲೋ ಕೂಣ ಸತ್ ಮೇಲೆ ಆ ಆಯಮ್ಮಿ ಹೈನ ಸತ್ತ ಮೇಲೆ ಬೆಳಗತೈತಿ ತೈತಿ ಶಾಣ್ಯಾರ ಕೀರ್ತಿ ದಡ್ಡ್ರವಾಗಿ ಪೂಜೆ ಮಾಡ್ತಾರ ಶಾಣ್ಯಾರ ಮೂರ್ತಿ ದಡ್ಡ್ರವಾಗಿ ಪೂಜೆ ಮಾಡ್ತಾರ ಶಾಣ್ಯಾರ ಮೂರ್ತಿ ಅಂತ ಹೇಳ್ತಾ ಇವತ್ತಿನ ಈ ಕಾರ್ಯಕ್ರಮಕ್ಕೆ ನಾನಿಲ್ಲಿ ಬಂದೆ ನಾ ಇಲ್ಲಿ ಬರುವಾಗ ಇದು ಮಹಾರಾಷ್ಟ್ರವರ ಇದು ಹೆಂಗೆ ಏನು ಅಂತ ಕೇಳಿದ್ರೆ ಇಲ್ಲರಿ ನಾವೆಲ್ಲರೂ ಕನ್ನಡಿಗರು ನಮ್ಮ ಊರಾಗ ಕನ್ನಡ ಬಿಟ್ಟರೆ ನಾವೇನು ಮಾತಾಡೋಂಗಿಲ್ಲ ಎಲ್ಲ ಹೇಳಿದರು ಅದಕ್ಕೆ ನನಗೆ ಭಾಳ ಕ ಇದು ಅನಿಸ್ತೀವಿ ಒಂದು ಖುಷಿ ಬೆಂಗಳೂರಾಗ ಹೋದ್ರೆ ತಮಿಳು ತೆಲುಗು ಮರಾಠಿ ಅಲ್ಲಿ ಮಾತಾಡ್ತಾರೆ ಧಾರವಾಡದಾಗ ಮರಾಠಿ ಮಾತಾಡ್ತಾರ ಬೆಳಗಾವ್ದಾಗ ಮರಾಠಿ ಮಾತಾಡ್ತಾರ ಈ ಮರಾಠಿ ಏರಿಯಾದಾಗ ಇಷ್ಟು ಕನ್ನಡದ ನನ್ನ ಬಳಗೈತಲ್ಲ ಈ ಕನ್ನಡದ ಕುಲಕೋಟೆಗೆ ನನ್ನ ಶರಣ ಶರಣಾರ್ಥಿಗಳಲ್ಲಿ ಹೇಳ್ತಾರೆ ಯಾಕಂದ್ರೆ ಯಾವ ವಿಘದಗೂ ಕವಿಗಳ ಇಲ್ಲಿ ಹುಟ್ಟ ಗಟ್ಟಿ ಯಾವ ವಿಘದಗೂ ಕವಿಗಳ ಇಲ್ಲಿ ಹುಟ್ಟ ತಾರ ಗಟ್ಟಿ ಧರ್ಮ ಕಾಲಗ ಕರ್ಮ ತುಳುವ ತಾರ ಮೆಟ್ಟಿ ಅಧಿಕಾರದಾಸಕ ದೇಶೀಯ ಆಳವರು ದೇವರ ಸಲುವಾಗಿ ಭಕ್ತಿ ಮಾಡುತ್ತಾರ ಸಾಧು ಸಂತರು ವೀರ ಸೂರರು ರಣರಂಗದ ಒಳಗೆ ಶರಣರ ದಾಸರು ಮಾಡರ ಜಳಕ ಜ್ಞಾನದ ಹೊಳೆಯಾಗ ಶರಣರ ಮಾತಿನ ಒಳಗ ಹರಿದವು ಅಮೃತದ ಹೊಳಿಯ ಎಂತ ದರಿ ಎದೆಯಾಗಿ ನೋಡುವಂಗೆ ಬಡದಾರ ಬುದ್ಧಿ ಮಳಿಯ ಶರಣರ ದಾಸರು ಕವಿಗಳ ಸಂತರು ದೇಶದ ಸಂಪತ್ತ ಬೆಲೆಯ ಕಟ್ಟದ ಜಾತ ಮುತ್ತ ಅವರಾಡಿದ ಮಾತ ಶರಣರ ದಾಸರು ಕವಿಗಳ ಸಂತರಿಗೆ ಆಡಿದ ಅವರು ನಿಂದಿ ಮುಂದಿನ ಜನ್ಮಕ್ಕೆ ಆಗಿ ಹುಟ್ಟುತ್ತಾರ ಆ ಊರಿಗೆ ಹಂದಿ ರತ್ನದ ಬೆಳಕಿನ ಒಳಗ ರಾತ್ರಿ ಮೇದಂಗು ಸರ್ಪ ಶರಣರ ಸತ್ತಿಗೆ ನೆರಳಾಗ ಹಾಡ್ತಾನೆ ಬೀಳಿಗೆ ಬಿದಿರಿಸಿದ್ದಪ್ಪ ಯಾವಿಗಿದಾಗು ಕವಿಗಳ ಇಲ್ಲಿ ಹುಟ್ಟತಾರೋ ಗಟ್ಟಿ ಕೈಯಾಗ ಧರ್ಮ ಕಾಲಾಗ ಕರ್ಮ ತುಳುವತ್ತಾರು ಮೆಟ್ಟಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮದಾಗ ನಾ ಇಲ್ಲಿಗೆ ಬರ್ರ ಮುಂದೆ ಇಷ್ಟು ನಮ್ಮ ಕನ್ನಡದ ಅಭಿಮಾನದ ಬಳಗ ಇಲ್ಲೇತಂತ ಗೊತ್ತಾದದ್ದು ನನಗೆ ಇವತ್ತೇ ಇವತ್ತು ನನಗೆ ಇದು ಗೊತ್ತಾದದ್ದು ಇಂಥ ಕನ್ನಡದ ಬಳಗಣ ನಾನು ಯಾಕೆ ಈ ಬಳ ಈ ಊರನ್ನ ನಮ್ಮ ಕರ್ನಾಟಕಕ್ಕೆ ಸೇರಿಸಬಾರ್ದು ಅಂಥೇಳಿ ನನ್ನ ಮನಸ್ಸಿನಾಗ ಬ ಉಕ್ಕಾಕತೆ ಐತಿ ಅಕಸ್ಮಾತ್ ನಾವು ಮಾತಾಡೋ ಎಲ್ಲರೂ ಬೆಂಗಳೂರಿಗೆ ವಾ ಅಂದ್ರೆ ಮೊದಲು ಈ ಮಾತು ಹೇಳೇ ಬಿಡ್ತೇನೆ ಏನೋ ಮರ ಇಟ್ಟೆಲ್ಲ ಕುದ್ದಾಡ್ತೀರಿ ನಮ್ಮದು ಮೂಲೆಯಾಗೆ ನಮ್ಮ ಕನ್ನಡ ಬಳಗೈತಿ ಅದನ್ನ ಕಿತ್ಕೊಂಡು ಬಂದು ಕಾಡಿ ನಮ್ಮ ಕುಲ್ಲಾಗ ಕುಡ್ಸ್ಕೋರಿ ಅಂತ ಹೇಳಕ್ಕೆ ಅದಕ್ಕೆ ಎಲ್ಲರೂ ನೀವೆಲ್ಲರೂ ಅದ್ಭುತದ ನಮ್ಮ ಕನ್ನಡದ ಅದ ಅದಕ್ಕೆ ಹಾವಿಗೆ ಬೇಕು ಹಾವಿಗೆ ಹುತ್ಬೇಕು ಹೆಣ್ಮಕ್ಳು ನತ್ತು ಬೇಕು ಗಂಡ ಹೆತ್ತಿ ಬೇಕು ಬಾಳೆ ಮಾಡಕ್ಕೆ ಒಂದು ಗತ್ತು ಬೇಕು ಬದುಕಕ್ಕೆ ಒಂದು ಪತ್ತು ಬೇಕು ಅಂತೇಳಿ ನಮ್ಮ ಹಿರಿಯರು ಹೇಳೋರು ಒಂದು ಪತ್ತು ಬೇಕು ಎಲ್ಲರೂ ಒಂದು ಈ ಊರನವರು ಎಲ್ಲರೂ ಒಂದೇ ತಾಯಿ ಮಕ್ಕಳಿಗೆ ಅತೇನೆ ಅಕಸ್ಮಾತ್ ಒಂದು ಇಟ್ಟು ಅರ್ಧ ಮುರ್ಧ ಕಲ್ತಿರ್ತಾರೋ ಏನೆಲ್ಲ ಮಾಡಿ ಏನೆಲ್ಲ ಮಾಡ್ತಿರ್ತಾರೋ ಯಾವುದು ಗೋಜಿ ಹೋಗ್ಲಾರ್ದ ಒಟ್ಟರು ಒಂದ ತಾಯಿ ಮಕ್ಕಳ ಜೊತೆಯೇ ಚೆನ್ನಾಗಿ ಕೂಡಿದಂಥ ಎಲ್ಲ ಹಿರಿಯರಿಗೂ ನನ್ನ ತಾಯಿಯಂದ್ರಿಗೂ ನನ್ನ ಮೊದಲು ಅನಂತ ನಮಸ್ಕಾರ ನಾನು ಹೇಳ್ತೀನಿ ಯಾಕಂದರೆ ನಾ ಅಲ್ಲೇ ಕೇಳೆ ಹೋಗ್ತಿದ್ದೀನಿ ನೋಡ್ತಿದ್ನಿ ಅಲ್ಲೇ ಕೇಳಿ ಅಲ್ಲೇ ಹೋಗಿ ನೋಡ್ತಿದ್ನಿ ಇಲ್ಲೇ ನೋಡಕ್ಕೆ ಹತ್ತೀನಿ ಇವತ್ತ ನಾನು ಯಾವುದನ್ನು ನೋಡಬೇಕು ಅಂತ ಆಸೆ ಪಡ್ತಿದ್ದೆವು ಆ ನನ್ನ ತಾಯಿಗಳು ಇವತ್ತು ಇಲ್ಲಿ ಒಟ್ಟರು ಅದಾರ ಇದು ಯಾರು ಅದವರು ಅಂದ್ರೆ ತಲೆ ತುಂಬ ಶರಂಗ್ ಹೊತ್ಕೊಂಡವರು ಹಣೆ ತುಂಬ ಕುಂಕುಮ ಹಚ್ಕೊಂಡವರು ಮೈ ತುಂಬ ಶರಂಗ್ ಹುಚ್ಕೊಂಡು ಕೂತು ನನ್ನ ಎಲ್ಲ ತಾಯಿಗಳಿಗೆ ನಾನು ಮೊದಲು ಶರಣಾರ್ಥಿ ಹಾಕ್ತೇನೆ ಯಾಕೆ ಅಲ್ಲೆಲ್ಲ ಪಟ್ಟಣದಾಗ ನೋಡ್ಬೇಕು ಅವ್ರ ಕೂದಲೇನು ಅವ್ರ ಆಕಾರ ಏನು ಅವ್ರ ನೆಡ ನೆಡಿಗೆ ಏನು ಅವ್ರ ಬದುಕು ಬದುಕೇನು ಎಂಥ ಬದುಕ್ರಿ ತಿಪ್ಪನ ನಾಯಿಸಕ್ಕೆ ಅವ್ರಂಗೆ ಬದುಕುವುದಿಲ್ಲ ಆ ಪತಿ ಬದುಕ್ತಾರು ಇದು ಮಾಡುವಂಥ ಬದುಕು ಈಗೇನು ಕೂತಿಲ್ಲ ಎಲ್ಲರೂ ಸತ್ತು ನೋಡಿ ಎಲ್ಲರೂ ಹೆಣ್ಮಕ್ಳು ನಡುಕುಂದ್ರಷ್ಟು ಎಲ್ಲ ಹಿರಿಯರು ಕಟ್ಟಿ ಗಟ್ಟಿ ಕೂತ್ರಿ ಇದು ನಮ್ಮ ಸಂಸ್ಕೃತಿ ನಮ್ಮ ಸಂಸ್ಕಾರ ಇದು ಇವೆಲ್ಲ ಯಾಕೆ ಮಾಡ್ತಾರಂದ್ರೆ ಇಂಥವೆಲ್ಲ ನಮ್ಮ ಮಹಾತ್ಮವ್ರ ನೆನಪನ್ನ ಯಾಕೆ ಮಾಡ್ತಾರಂದ್ರೆ ಅವರು ನಮಗೆ ನೆಪ್ಪು ಹಾಕಿರ್ಬೇಕು ಈಗ ನೋಡ್ರಿ ಹಾಲು ಉಕ್ಕುವಾಗ ಹಾಲು ಉಕ್ಕುವಾಗ ಒಂದು ಹನಿ ನೀರು ಯಾಕೆ ಹಾಕ್ತಾರೆ ಮಕ್ಕಳು ಹಾಲು ಉಕ್ಕಿ ಕೆಡಬಾರ್ದು ಅಂತೇಳಿ ನೀರು ಹಾಕ್ತಾರೆ ಅದ ಒಂದಿಟ್ಟು ಪತ್ತಿ ಈ ಎಣ್ಣೆ ಹಾಕ್ತಾರ ಮಾತ್ರ ಒಟ್ಟು ಎಣ್ಣೆ ಹಾಕ್ತಾರೆ ಎದಕ್ಕೆ ಅದು ಎಣ್ಣೆ ದೀಪ ಹಾರಬಾರ್ದು ಅಂತೇಳಿ ಹಂಗೆ ನಮ್ಮ ಬದುಕನ್ನ ಇವತ್ತಿಗೆ ಇಲ್ಲಿ ತಕ್ಕ ಕಟ್ಕೊಂಡು ನಮ್ಮ ಹಿರಿಯರು ಗಟ್ಟಿಯಾಗಿ ಇಟ್ಕೊಂಡು ಬಂದಿರಿ ಅದಕ್ಕೆ ಇದನ್ನು ನನಗೆ ಹೇಳಿದ್ರೆ ಬರಬೋದು ಇಲ್ಲರಿ ನಮ್ದು ಎಲ್ಲ ಜಾನಪದದ ಬಳಗೈತಿ ನೀವೆಲ್ಲ ಜಾನಪದ ಮಾತಾಡ್ರಿ ಜಾನಪದ ಮಾತಾಡ್ರಿ ಅಂತ ಹೇಳಿದರು ಖರೀನಾ ಎಳಿವಣ್ಣು ಬರ್ರೋ ಕನ್ನಡ ತೇರ ಎಳಿವಣ್ಣು ಬರ್ರೋ ಕನ್ನಡ ತೇರ ಕೈಯ ಹಚ್ಚರಿ ಸಣ್ಣ ದೊಡ್ಡ ಅವರ ಹಿರಿಯರ ಭಕ್ತಿ ನಾಡಿನ ಮ್ಯಾಲಿ ಹಿರಿಯರ ಭಕ್ತಿ ನಾಡಿನ ಮ್ಯಾಲಿ ಮಾಡಿ ಇಟ್ಟರೋ ತೇರಿಗೆ ಗಾಲಿ ಎಳೆ ಉಣ್ಣು ಬರ್ರೋ ಕನ್ನಡ ತೇರ ಹಗಲು ರಾತ್ರಿ ನಾಡಿಗೆ ದುಡದ ಮನಸನ್ನುವ ಮರ ಕಡದ ಜ್ಞಾನದ ಬಾಚಿಲಿ ಕಟ್ಗಿ ಕೆತ್ತಿ ಚಿತ್ತರ ತೆಗೆದರ್ ಏನು ಚಂದೈತಿ ಎಳೆ ಉಣ್ಣು ಬರ್ರೋ ಕನ್ನಡ ತೇರ ಕೆತ್ತಿದ ಕಟಗಿ ತೇರ ಮಾಡಿಸಿ ಹಿರಿಯರ ಗಾಲಿ ತೇರಿಗೆ ತೊಡಸಿ ஒந்த ஊடல் அந்த எல்லார ஒந்த ஊடல் அந்த எல்லாரி எம்பது இட்டர் களச எழிவண் பரியோ கன்னடத்தேர ஜாதில்லும் மர்த்த இன்னும் இடீ உணு குருத்தாதி எல்ல மர்த்த இன்னும் இடீ உணு குருத்த ತೇರು ಜಗ್ಗು ನೋಯಿ ಎಲ್ಲರೂ ಕೂಡಿ ತೇರ ಜಗ್ಗು ನೋಯಿ ಎಲ್ಲರೂ ಕೂಡಿ ಕನ್ನಡಮ್ಮಗ ಶರಣ ಮಾಡಿ ಎಳಿ ಹುಣ್ಣು ಬರ್ರೋ ಕನ್ನಡ ತೇರ ದೂರ ನೀವು ಸರದ ನಿಂತಿರಿ ದೂರ ನೀವು ಸರದ ನಿಂತಿರಿ ತೇರಿ ನಗ್ಗಕ್ಕೆ ಕೈಯ ಹಚ್ಚರಿ ಎಳಿ ಹಣ್ಣು ಬರ್ರೋ ಕನ್ನಡ ತೇರ ಕೈಯ ಹಚ್ಚರಿ ಸಣ್ಣ ದೊಡ್ಡವ್ರ ಕೈಯ್ಯ ಹಚ್ಚರಿ ಸಣ್ಣ ದೊಡ್ಡವ್ರ ಅಂತ ಹೇಳ್ತಾ ನೀವೆಲ್ಲರೂ ಸಣ್ಣವರಿಂದ ಹಿಡಿದು ದೊಡ್ಡವ್ರ ತಕ್ಕ ನಮ್ಮ ಕನ್ನಡದ ಅಭಿಮಾನನ್ನ ಒಟ್ಟೆಯಾಗಿ ಗಟ್ಟಿಯಾಗಿ ಇಟ್ಕೊಂಡು ಗೊತ್ತಿರಲಿಲ್ಲ ಅದು ಭಾಳ ದೊಡ್ಡದು ಅದು ಭಾಳ ದೊಡ್ಡದು ಅದಕ್ಕೆ ಯಾವುದು ನನಗಣಿಸ್ತೈತಿ ಇಲ್ಲಿ ಯಾವುದು ರಾಜಕೀಯ ಪ್ರಭಾವ ಯಾರ್ದು ಬೀರಾಂಗ್ ಕಾಣೋದಿಲ್ಲ ಬೀರಾಂಗ್ ಕಾಣೋದಿಲ್ಲ ಕರೆನ ಇರಬೇಕು ಯಾವಾಗಲೂ ನಿಮ್ಮ ಮುಂದೆ ಹೇಳ್ತೀನಿ ರಾಜಕೀಯ ಅವ್ರ ಎಟ್ಬೇಕು ಅಟ್ಟ ಉಪಯೋಗ ಮಾಡ್ಕೊಂಬೇಡ್ರಿ ರಾಜಕೀಯ ಅವ್ರು ಬೆಣ್ಣು ಹತ್ತಿ ಹೋಗ್ಬೇಡ್ರಿ ರಾಜಕೀಯ ಅವ್ರು ಅಂದ್ರೆ ಭಾಳ ಡೇಂಜರ್ ಅವರು ಯಾವ ಹೊತ್ತ ಬಾಂಬ್ ಇಟ್ಟು ಯಾರು ಬಣ್ಣಿಸಿಡ್ತಾರೋ ಯಾರು ಸುಡ್ತಾರೋ ಗೊತ್ತಿಲ್ಲ ಏನು ಕೂಡಿ ಇದ್ರಲ್ಲ ಹಿಂಗೆ ಕೂಡಿರಿ ಜನ ಜಾತಿಗೆ ಆದಿತ್ತು ನೀವು ಅವ್ರಾಗ ಏನು ಮಾಡ್ಬಿಡ್ತಾರೋ ಜಾತಿ ಜಗಳ ಹಚ್ಚಿ ಏನೆಲ್ಲ ಆ ಕಾಡಿದ್ಯಾಟ್ ಹಾಲಿನತ್ತ ಹಾಲಿನತ್ತ ಹಾಲಿನಂತ ಉಪ್ಪು ಉಪ್ಪಾಕಿ ಮಣಸನ್ನ ಕೆಡಿಸಿ ನಮ್ಮನ್ನು ಒಡಿಸಿ ನಮ್ಮನ್ನ ಆಳಕ್ಕೆ ಬರ್ತಾರೋ ಮತ್ತು ಬಾತಿಗೆ ಬಾರ್ದವ್ರು ಊರಾಗ ಬಂದು ಹೊಕ್ಕು ಇದು ಮಾಡಿದ್ರ ಅಂದ್ರೆ ನಮ್ಮ ಪ್ರೀತಿ ಬಾಂಧವ್ಯ ಅವೆಲ್ಲ ದೂರಾಕ ಅವನ್ನೆಲ್ಲ ದೂರ ಮಾಡ್ಕೋಬೇಡ್ರಿ ನಿಜವಾಗ್ಲೂ ನೀವೆಲ್ಲ ನಮ್ಮ ಕನ್ನಡ ತಾಯಿ ಮಕ್ಕಳು ನೀವು ಒಂದೇ ತಾಯಿ ಮಕ್ಕಳ ಹತ್ತೇನೆ ಜನ ಜಾತಿಗೆ ಆದಿತ್ಯ ಮರಳ ಜಾತಿ ಜಾತಿ ಒಳಗೆ ಹತ್ತೈತಿ ಜಗಳ ಹತ್ತಿ ಊರುತೈತಿ ಜಾತಿ ಊರಿ ಅವ್ರವ್ರ ಜಾತಿ ಅವ್ರಿಗೆ ವೈರಿ ಬುದ್ಧಿ ಇದ್ದವರು ಮ್ಯಾಲಕ್ಕೆ ಆದವ್ರ ತೆಳಗ ಜಗ್ಗತಾರ ಅವ್ರ ಜಾತಿ ಅವ್ರ ಎಲ್ಲಿ ಹೋದರು ಸೇರಿಕೆ ಇಲ್ಲ ಹೋಗು ಬಂಡಿದ್ದು ಬಿಸ್ತಾರಿಕೆ ಇಲ್ಲ ಜಾತಿ ಜಾತಿ ಒಳಗಿಲ್ಲ ಸೇರಿಕೆ ಜಾತಿ ಚಪ್ಪರಕ್ಕೆಲ್ಲ ತೂತಿನೇ ನೆರಕಿ ಉಳುಕ ಹತ್ತಿದಾಗ ಹತ್ತಿ ಹಣ್ಣ ಮ್ಯಾಲ ಚಂದ ಬಾಳ ಜಾತಿಗೆ ಬಣ್ಣ ಬರುವಾಗ ಬೆನ್ನಿಂದ ಬರದಿಲ್ಲ ಜಾತಿ ನಡುವೆ ಬಂದ ಇದು ಹತ್ಕೊಂಡೈತಿ ಜಾತಿ ಬೆಣ್ಣೆ ಹತ್ತಿ ಜನ ಹೊಂಟರು ಮಾನವ ಜಾತಿ ಒಂದು ಅನ್ನೋದು ಮಾಡ್ತಾರೋ ಮಾನವ ಜಾತಿ ಒಂದು ಅನ್ನೋದು ನಾವೆಲ್ಲರೂ ಮಾನವರು ಯಾವ ಜಾತಿ ಅವರೇ ಇರಲಿ ಈ ಏನು ಈ ಊರಾಗ ಏನದಿಲ್ಲ ನೀವೆಲ್ಲರೂ ಒಂದೇ ತಾಯಿ ಮಕ್ಕಳು ಯಾರೂ ಹೊರಗಿನವ್ರಿಲ್ಲ ಯಾರೂ ಬೇರೆ ಬೇದಿಲ್ಲ ಆದರೆ ಇವತ್ತಿಗೆ ನೀನು ಇಲ್ಲಿ ಆ ಕಡೆ ಎಲ್ಲ ನೋಡಕತ್ತೀನಿ ಹೆಣ್ಣು ಮಕ್ಕಳು ಗಂಡ ಹುಡುಗರಿಗೆ ಹೆಣ್ಣು ಸಿಗೋಲ್ಲ ಎಲ್ಲ ಕಡೆ ನೋಡಕ್ಕೆ ಹತ್ತೀನಿ ಏನು ಅಂದರೆ ಆ ಕಡೆ ಎಲ್ಲ ಏನು ಬಡದತ್ತಂದ್ರೆ ನೌಕರಿ ಅವ್ರನ್ನ ಬೇಡಕ್ಕೆ ಹತ್ತಾರ ಹಳೆಯ ನೌಕರಿ ಇರ್ಬೇಕತ್ತ ಹೊಲ ಮಣಿ ಎಟ್ಟು ಅಂದ್ರೆ ನೋಡಿರಿ ನಿಮ್ಮ ಹೇಳ್ತೀನಿ ಹತ್ತಾರು ಕೂರಿಗೆ ಹೊಲ ಬಾಯಿ ಕಬ್ಬ ನೀರು ಎಲ್ಲ ಇರ್ತತಿ ಅವಾಗ ಹೆಣ್ಣು ಕೊಡೋಕೆ ಹೊಲ್ ಗಟ್ಟು ರೈತಗೆ ಹೆಣ್ಣು ಕೊಡೋಕೆ ಹೊಲ್ ಅವ್ನ ಚಂಡದ ಮ್ಯಾಗ ಉಡ್ದಾರ ರಾಜ್ಯಾಗಿ ಇರ್ತತಿ ಅವ್ನು ನೌಕರಿ ಅವ್ಗೆ ಹೆಣ್ಣು ಕೊಡ್ತೀವತ್ತಾರು ಅದಕ್ಕೆ ನೀವು ನೀವು ನೌಕರಿ ಅವ್ಗೆ ಹೆಣ್ಣು ಅಂತೇಳಿ ತಾಯಿಗಳ್ರೆ ನೀವು ಯಾರು ಹಣ್ಣು ಯಾಕಂದ್ರೆ ನಿಮ್ಮ ಮಣಿ ಚಲೋ ಹಳೆಯ ಮಗಳು ಕೊಡ್ಬೇಕಾದ್ರೆ ಹಳೆಯ ಚಲೋ ಅವ್ನ ನಡಿ ನುಡಿ ಚಲೋ ಇತ್ತಂದ್ರೆ ಅವ್ನ ಇರಲಿ ಸಾಹುಕಾರ ಇರಲಿ ಅವ್ರ ತಿಪ್ಪಿ ಮೇಲೆ ನಿಂತು ಬಾಳೆ ಮಾಡ್ಕೊತಿರ್ಲಿ ಅವನು ಹೆಂತಿರು ಸಲುತ್ತಾನು ಅನ್ನೋದು ನಾ ಹತ್ತು ಮಂದಿಗೆ ಗೊತ್ತಾಗೈತಿ ಅದು ಅದು ಗೊತ್ತಾದ್ರೆ ಅವ್ನು ಮಗಳು ಕೊಟ್ಟಂದ್ರೆ ಅವ್ರು ಬಾಳೆ ನೆಟ್ಟಗೆ ಮಾಡಿದ್ರೆ ನಿಮಗೆಲ್ಲ ಪುಣ್ಯ ಬರ್ತೈತಿ ನೀವೆಲ್ಲ ಹಿರಿಯರು ಯಾರು ಈಗ ನೋಡ್ರಿ ಅವೆಲ್ಲ ಏನು ಮಾಡ್ತಾರೆ ಅಂದ್ರೆ ನಮ್ಮ ಹಿರಿಯರು ಅವಾಗ ಹೇಳ್ತಿದ್ರೆ ಹತ್ತಾಳು ಕೊಟ್ಟ ಬಿತ್ತಾಳು ತೊಗೊಂಬತ್ತಿದ್ರೆ ಹೊತ್ತಾಳು ಕೊಟ್ಟು ಬಿತ್ತಾಳು ತಗೊಂಬ ಅಂತ ಹೇಳ್ತಿದ್ರು ಸಾವಿರ ಸುಳ್ಳು ಹೇಳಿ ಒಂದು ಲಗ್ನ ಮಾಡೋದು ಹೇಳ್ತಿದ್ರು ಒಂದು ಸುಳ್ಳು ಹೇಳಿ ಈಗ ಸಾವಿರ ಸುಳ್ಳು ಹೇಳಿ ಲಗ್ನ ಆಗೋದು ನಿದ್ರಸವ್ರ್ ಬಂದಾರ್ದು ನಿದ್ರ ಸಾವ್ರು ಬಂದಾರ್ದು ಇವರೇನು ನೋಡ್ರಿ ನಮ್ಮೂರು ಹಿರಿಯಾರು ಉರುವ ಬೆಂಕಿ ಒಳಗೆ ಹುಲ್ಲ ಒಯ್ಯವ್ರು ಕಾಣಂಗಿಲ್ಲ ಹೊರಗಿನ ಮಂದಿಗೆ ಹುಡ್ದಂಗೆ ಇವರಿಗೆ ಜೋಡ ನಾಲಿಗೆ ಕೇಳೋವ್ಗೆ ಹತ್ತಾರ ನೀನು ಬಿಡಬೇಡ ಕೊಡೋಗೆ ಹತ್ತಾರ ಕೊಡಬೇಡ ಊರಾಗ ಜಗಳದ ಹುಕಿ ಹತ್ತಿಸಿ ದಡ್ಡ್ರ ಕಡೆಯಿಂದ ಸಾಣ್ಯಾರನ್ನ ಬಳಸಿ ಬರ್ತಾರ ಹತ್ತಿದ ಉರಿ ಆರ್ಸಾಕ ಕಟ್ಟಿ ಮೇಲೆ ಕುಂತ ನ್ಯಾಯ ಹರಿಯಾಕ ಇವ್ರನ್ನು ನೋಡ್ರಪ್ಪ ನಮ್ಮೂರು ಹಿರಿಯರು ಇವ್ರನ್ನ ನೋಡ್ರಪ್ಪ ನಮ್ಮೂರು ಹಿರಿಯರು ಎಲ್ಲ ಕಡೆ ಇಂಥ ಮಂದಿ ಭಾಳ ಆಗೈತಿ ನೀವು ಅಂಥದನ್ನ ಅಂಥದಕ್ಕೆ ಜಾಗ ಕೊಡಬೇಡ್ರಿ ನೀವೇನು ಹೆಂಗಾಯ್ತು ಅಂದ್ರೆ ಹಾಲು ಹಾ ಹೆಪ್ಪ ಹಾಕಿದ್ರೆ ಹೆಂಗೆ ಗಪ್ಪನ ಬೆರತ ಬೆರ್ತ ಬೆಣ್ಣು ಮಜ್ಜಿಗೆ ಬೆಣ್ಣೆ ಹಾಕೈತು ನೀವು ಹಂಗ ಇರ್ರಿ ಇದು ಹೆಂಗೈತಿ ಹಿಂಗೆ ಅದ್ಭುತವಾಗಿರಿ ಅಂತ ನನಗೆ ಇಟ್ಟು ತಕ್ಕ ಹೇಳಿದರು ನೀವು ಜಾನಪದ ಬಗ್ಗೆ ಮಾತಾಡ್ಬೇಕ್ರಿ ನಮ್ಮೆಲ್ಲ ಜಾನಪದದ ಊರ್ರಿ ಅಂತೆಲ್ಲ ಹೇಳಿದ್ರು ಕಣ ಯಾರು ಕಡದಾರೋ ನೀರ್ಯಾರೋ ಹೊಡೆದಾರೋ ಹೊತ್ತೇರಿ ಮೇಟಿ ಜಡದಾರೋ ಹೊತ್ತೇರಿ ಮೇಟಿ ಜಡದಾರ ಈ ಊರ ಮುತ್ತೈದರು ಬಂದ ಮುರಿದಾರು ಹಂತಿಯ ಹೊಡಿಯವರು ಹಂಚಿಕೆ ತೆಗೆದಾರ ಚಾದ ಬೋಗಾಣಿ ಒಲಿ ಮುಂದೆ ಚಾದ ಬೋಗಾಣಿ ಒಲಿ ಮುಂದೆ ಇಟ್ಕೊಂಡ ಜಾಕುಡ್ದು ಹಂತಿ ಹೊಡೆದಾರು ಕಣದಾಗ ಕಂಕಿರಲಿ ಒಲಿಯಾಗ ಬೆಂಕಿರ್ಲಿ ಬಿಂಕಿರ್ಲು ನಿಮ್ಮ ಮಣದಾಗ ಬಿಂಕಿರ್ಲು ನಿಮ್ಮ ಮಣದಾಗ ಶಂಕಪ್ಪನ ಸುಂಕಿರ್ಲು ನಮ್ಮ ಕಣದಾಗ ಅಂತೇಳಿ ಹಂತಿ ಹೊಡೆಯೋರು ಹಾಡ್ತಿದ್ರು ಬೆಳ್ಳನ ಬೆಳಗಾಗಿ ಬೆಳ್ಳಿ ಮೂಡೋರು ಹಾರ್ದ ಹೊಳ್ಳಹಳ್ಳಿ ಮೇನ ಗರಿ ತೆಗ್ದವು ಒಳ್ಳಿ ಮೇನ ಗರಿ ತೆಗ್ದೆ ಆಡ್ಯಾವು ಗರ್ತಿ ಗಂಗವ್ನ ಉಡಿಯಾಗ ಇಷ್ಟು ಅದ್ಭುತ ಮಾತನ್ನು ನಮ್ಮ ಹಿರಿಯಾರು ಹಾಡ್ತಿದ್ರು ನಮ್ಮ ಹಿರಿಯಾರು ಹೇಳ್ತಿದ್ರು ಆ ಹಂತಿ ಬ ಹೇಳ್ತಿದ್ರೆ ಹಾಡ ಹಂತಿ ಹಾಡ ಹೇಳ್ತಿದ್ರೆ ಹಾಡ ಬರ್ತಾವಂತ ಹಾರ್ಯಾರಿ ಬರಬೇಡ ಹಾಡ ನಮ್ಮಲ್ಲೇ ಹಗಿ ಹಾಕಿ ಹಾಡ ನಮ್ಮಲ್ಲಿ ಹಗಿ ಹಾಕಿ ಎಲೆ ಹುಡುಗ ಹಳಸಿಯರು ತಂದು ಆಳ್ಕೋರು ಹಳ್ಳದ ದಂಡೀಲಿ ಲಕ್ಕಿಯ ಗಿಡ ಹುಟ್ಟಿ ಲೆಕ್ಕಿಲ್ಲದ ಹಾಡ ನಮ್ಮಲ್ಲೇ ಲೆಕ್ಕಿಲ್ಲದ ಹಾಡ ನಮ್ಮಲ್ಲೇ ಎಲೆ ಹುಡುಗ ಲೆಕ್ಕ ಹುಣಕಿ ತಂದು ಬರ್ಕೋರು ಅಂತೇಳಿ ಅವಾಗ ಹಂತಿ ಪದ್ದವರು ಇರೋದ್ರ ಮ್ಯಾಗ ಹಾಡ್ತಿದ್ರು ಅವ್ರು ಹಾಡ್ತಿದ್ರು ಹಂತಿ ಪದ್ದವ್ರು ಹಾಡ್ತಿದ್ರು ಲಗ್ನದಾಗ ಲಗ್ನದಾಗ ಬೀಗರು ಮಣಿಗೆ ಬಂದ್ರೆ ಅವ್ರು ಎಂತಿಂತ ಪದಗಳು ಹಾಡ್ತಿದ್ರು ಅವು ಎಂತವು ಅವಾಗ ಅವಾಗ ನಮ್ಮ ಹಿರಿಯರು ಹೇಳ್ತಿದ್ರ ಹಾಡಿದ್ರ ಅಂದ್ರೆ ಚಂದ ಮದ್ವಿ ಅಂದ್ರೆ ಚಂದ ಹಾಡಿದ್ರ ಹಾಡಿದ್ರ ಮದ್ವಿ ಅಂದ್ರೆ ಚಂದತ್ತ ಸತ್ತಾಗ ಕೂತ್ ಹತ್ರ ಹೆಣ ಚಂದ ನಮ್ಮ ಹಿರಿಯರು ಹೇಳ್ತಿದ್ರು ಈ ಮಾತು ನಮ್ಮ ಹಿರಿಯರು ಹೇಳ್ತಿದ್ರು ಇನ್ನೊಂದು ಹೇಳ್ತಾರೆ ಅಂದ್ರೆ ನಿಜವಾಗ್ಲು ಈ ಸಣ್ಣ ಮಕ್ಕಳಿಗೆ ನಮ್ಮ ತಾಯಿಗಳು ಅವಾಗ ಹೇಳ್ತಿದ್ರು ಹೆಣ್ಮಕ್ಳು ಹೆಣ್ಮಕ್ಕಳು ಹೊಟ್ಟಿಲಾದಾಗ ಆ ನಾಲ್ಕರಾಗ ನಾಲ್ಕು ಬಂಕಿ ಬುತ್ತಿ ತಂದಾಗ ಆ ಎಂಬ ಗಡಿಗೆ ಪೂಜೆ ಮಾಡಿದಾಗ ಆ ಹೆಣ್ಮಕ್ಳು ಈಗೆಲ್ಲ ಟಿ ವಿಯಾಗ ಟಿ ವಿಯಾಗಿ ನೋಡಿ ಹೆಣ್ಣು ಗಂಡ ಆಯ್ತತ್ತು ಹೇಳ್ತಾರೆ ಈಗ ಆವಾಗ ನಮ್ಮ ಹೆಣ್ಮಕ್ಳಿಗೆ ಏನು ಗೊತ್ತಿದ್ದಿಲ್ಲ ಏನೂ ಗೊತ್ತಿದ್ದಿಲ್ಲ ಈಗ ಇದನ್ನ ಹಣತಾಳ ಹೇಳ್ತಿದ್ರು ಅವಾಗ ನಮ್ಮ ಹೆಣ್ಮಕ್ಳು ಹೇಳ್ತಿದ್ರು ಹೇಳ್ತಿದ್ರು ಅಂದ್ರೆ ಆ ಎಮ್ಲಗಡ್ಗೆ ಪೂಜೆ ಮಾಡಿ ಆಕಿನ ಊಟಕ್ಕೆ ಕುಂದಿರ್ಸಿದ್ರ ಅಂದ್ರೆ ಆಕಿ ಹುಗ್ಗಿ ತಾಡನೆ ಕೈ ಇಟ್ಟರೆ ಗಂಡು ಹೊಡುತ್ತಾಳ ಕರ್ಜಿಕಾಯಿ ಕೈಯಾಗಿ ಹೆಣ್ಣು ಹಾಡುತ್ತಾಳ ಅಂತೇಳಿ ನಮ್ಮ ಅವಾಗ ಹೇಳ್ತಿದ್ರು ಹೌದು ಅಲ್ಲ ಕರೆ ಹೆಣ್ಣು ತಾಯಿಗಳು ಹೇಳ್ತಿದ್ರು ಅದನ್ನ ನಮ್ಮ ತಾಯಿಗಳು ಹೇಳ್ತಿದ್ರು ಅವಾಗ ಹೇಳ್ತಿದ್ರು ಇನ್ನೊಂದು ಈಗ ಕೈಲಾಸದಾಗ ಮ್ಯಾಲೆ ಸತ್ತವ್ರು ಇವತ್ತು ಸತ್ತವ್ರು ಇಂಥ ಇಂಥ ಪ್ರಾಣಿ ಒಳಗೆ ಅವನ ಜೀವ್ ಹೋಗೈತಿ ಅಂತೇಳಿ ಇಲ್ಲೇ ಕುತ್ತಲೇ ನಮ್ಮ ಹಿರಿಯರು ಹೇಳ್ತಿದ್ರು ಎಂತ ಮಾತು ಅಂದ್ರೆ ಅವಾಗ ಆ ಸತ್ತು ಮೂರು ದಿವಸಕ್ಕೆ ತೌಡು ಕುಟ್ಟಿ ಜ್ವಳದ ತೌಡ ಗೋಧಿ ತೌಡ ಕುಟ್ಟಿ ಅದನ್ನು ಅದ್ರಾಗ ಒಂದು ಪಣತಿ ಇಟ್ಟ ದೀಪ ಹಚ್ಚಿ ಆ ಗೊಳಲ್ ಮ್ಯಾಗ ಆ ಪಣತಿ ಇಟ್ಟ ಒಂದು ದೊಡ್ಡ ಹೆಡ್ಗೆ ಮುಚ್ಚಿದ್ರೆ ಆ ದೊಡ್ಡ ಹೆಡ್ಗೆ ಮುಚ್ಚಿದ್ರೆ ಆ ತೌಡ್ದೊಳಗೆ ಆ ಬೆಕ್ಕಿನ ಹೆಜ್ಜಿ ನಾಯಿ ಹೆಜ್ಜಿ ಕೂಸಿನ ಹೆಜ್ಜಿ ಮೂಡ್ತಿದ್ದು ಆ ಹೆಜ್ಜೆ ಮೂಡ್ತಿದ್ದು ಅತ್ತ ಅವ್ರು ಇವ ಇಂಥ ಜಾತ್ಯಾಗ ಹುಟ್ಟತನ ಮುಂದೆ ಇಂಥ ಜಾತ್ಯಾಗ ಅವ್ನ ಜೀವ ಹೋಗೈತೆ ನೋಡತ್ತೇಳಿ ಇಲ್ಲೇ ಕುತ್ಕೊಂಡ ಹೇಳ್ತಿದ್ರು ಇಲ್ಲೇ ಕುತ್ಕೊಂಡ ಹೇಳ್ತಿದ್ರು ಈಗೇನು ಹದಿನಾರು ಮಂದಿ ಹದಿನಾರು ಕೂಡಿ ಚರ್ಮ ಹದ್ಗೆಡ್ ಸಿಟ್ಟಾಗ್ಬಿಟ್ಟೈತಿ ಭಾಳ ಹೆಂಗಂದ್ರೆ ಸಾಲಿ ಕಲ್ತಾರ ಕಂಡಾಪಟ್ಟಿ ಏನು ಗೊತ್ತಿಲ್ಲ ಅವಾಗ ನಮ್ಮ ಹಿರಿಯಾರು ಬದುಕ್ರೆ ಇಲ್ಲೇ ಗೌಂಟಿ ಹೋಗಿ ಹಿಂಗೆ ಹಿಡಿದು ನೋಡಿದ್ರೆ ಹಿಂಗೆ ಇದು ಆಗೈತೆ ಹೇಳ್ತಿದ್ರು ಕಾಮನೆ ಆಗೈತೆ ಅಂದ್ರೆ ಹಿಂಗೆ ಹಿಂಗೆ ಉಗುರು ಹಿಡ್ದು ನೋಡಿದ್ರೆ ಕಾಮಣಿ ಅಂತ ಹೇಳ್ತಿದ್ರು ಆ ಬರೀ ಕೈ ಹಿಡ್ದು ನೋಡಿದ್ರೆ ಈ ಈ ಹುಡುಗಿ ಈಸ್ರ ಈ ಇಟ್ಟ ದಿವಸ ಆಗೈತಿ ನಿತ್ತ ಅಂತ ಹೇಳ್ತಿದ್ರು ಅಂತ ನಮ್ಮ ಹಿರಿಯರು ಈಗೆಲ್ಲ ಆ ಶಾನು ಬಂದ ಭಾಳ ಮಂದಿ ಹೂಡಿಕೆ ಅಂತ ಹೇಳ್ತಾರ ಏನೂ ಇಲ್ಲ ತಾಯಿ ಮಕ್ಕಳ ಜೋಡ ತಾಳಿ ಸಾಮಾನ ಜೋಡ ನಾನು ನಮ್ಮವ್ವ ಸರಿ ಜೋಡ ನಾನು ನಮ್ಮವ್ವ ಸರಿ ಜೋಡಿಲಿ ಬರುವಾಗ ಬಾಗಾದಿರ ಬಾಯಿ ಬಿಡುತ್ತಾರೆ ಅಷ್ಟು ಮಾತು ನನ್ನವಣ್ಣನ ತಾಯಿ ಹಣ್ಣ ಆಗಲ್ಕಾಯಿ ಹಣ್ಣ ಬಂದಾವ ಕೊಣಬಾರ ಹಣ್ಣ ಬಂದಾವ ಕೊಣಬಾರ ಹೆಣ್ಣಿನ ಹರ್ಲಿ ಬಂದಾವ ಹೊರಬಾರ ಹೆಣ್ಮಕ್ಕಳು ಎಂತ ಚಂದ ಅಂತಿತ್ತಪ್ಪ ಓಡಿ ಹೋಗಲು ಬೇಡ ಗಾಡಿ ಜಿಗಿಯಲ್ಲಿ ಬೇಡ ಗಾಡಿಯ ತೆಳಗ ತಿಳಿ ನೀರ ಗಾಡಿಯ ತೆಳಗ ತಿಳಿ ನೀರ ತಿಳಿದಂಗೆ ತಿಳ್ಕೋರಿ ನಿಮ್ಮ ಮಣದಾಗ ಹಸುನುಳ್ಳ ಇವತ್ತಿ ಮಸಿ ಮಾಡಿ ಕೆಡಿಸ್ಯಾಳೆ ಹಸುಗೇಡಿ ಕೂಡ ಗೆಳತಾನೆ ಮಾಡಿದ್ರೆ ಬಿಸಿಲಾಗ ದಾರಿಡದಂಗೆ ಎಟ್ಟು ಹತ್ತಿ ಅಂತಿತ್ತ ಮಾತು ಹೇಳ್ತಿದ್ರು ಅಂತಾವ್ ಹಣ್ಣ ಹಾ ಅಂತಿಂತ ಮಾತುಗಳನ್ನ ಗಂಡಿಗೆ ಹೇಳ್ತಿದ್ರು ಹಣ್ಣ ಆಗಲಕಾಯಿ ಕಾಯಿ ಎಣ್ಣೆಯಾಗ ಕರ್ದೀನಿ ಗಂಡಗೆ ಹೇಳ್ತಿದ್ರು ಒಂದು ಹಿಟ್ಟು ಅವ್ನು ಹೊರಗಿನ ಚಾಳಿ ಗೊತ್ತಾದ್ರೆ ಅವಾಗ ಭಾಳ ಬಿರ್ಸಿಲಿ ಜಗಳ ಮಾಡ್ತಿದ್ದಿಲ್ಲ ಈಗಿನ ಗೊತ್ತ ರಂಬಾಟ್ ಮಾಡ್ತಿದ್ದಿಲ್ಲ ಅವ್ರು ಹೆಂಗೆ ಹೇಳ್ತಾರೆ ಹಣ್ಣ ಅಣ್ಣ ಆಗಲ್ಕಾಯಿ ಎಣ್ಣೆ ಕರ್ದೀನಿ ತಂದಾರ ತಿಂದಾರ ನೋಡ ಹದಗಾರ ನನ್ನ ಮೇಲೆ ತಂದಾರ ನೋಡು ಸೌತಿನ ಹೇಳ್ತಾರೆ ಎಷ್ಟು ಅದ್ಭುತ ಮಾತನೇಗಡೆ ನಾಯಿ ಬಾಲೋ ಡಂಕ ನಾಗ ರೆಡಿ ಆಡುವಂಕ ನ್ಯಾಯ ಹರಿಯವನ ಮಣಿ ಅಂಕ ನ್ಯಾಯ ಹರಿಯವನ ಮಣಿ ಡಂಕ ಅವ್ರ ಮಣಿಯಾಗ ಸ್ವಸ್ತೆ ಇರೋ ಡಂಕ ಕಡಿ ಎಟ್ಟ ಆವತ್ತ ಬಿಸ್ಕೋತು ಎಂಥ ಚಂದ ಮಾತು ಹೇಳ್ತಿದ್ರು ಎಂಥ ಇದು ಹೇಳ್ತಿದ್ರು ಮತ್ತು ಗಂಡನ ಹೆಸರು ಹೇಳ್ತಿದ್ರು ಗಂಡನ ಹೆಸರು ಏನು ಕಾಲಾಗ ಪಲ್ಯ ಕಾಲಾಗ ಪಿಲ್ಲೆ ಉಡಿಯೋಕೆ ಪಲ್ಯ ಅವ ಅಲ್ಲೇ ನಾಯಿ ಇಲ್ಲೇ ಹ್ಞೂ ಈಗ ಬೆಳಕಿಗೆ ಗಾಂಡಿನ ಜಲ್ ಗಂಟು ಅವ ಅಲ್ಲೇ ನಾಯಿ ಇಲ್ಲೇ ಹೊಳಿ ಹಚ್ಚಿಕ್ಕೆ ಅವರು ಹೊಳಿ ಹಿಚ್ಚಿಕ್ ನಾವು ಹೊಳಿ ಹಚ್ಚಿಕ್ಕೆ ಅವರು ಹೊಳಿ ಇಚ್ಚಕ್ಕೆ ನಾವು ತೆಳಗಿಳಿಲಿಲ್ಲ ಮಾರಿ ತೊಳಿಲಿಲ್ಲ ಗಂಡ ಗಾಂಡ್ರ ನೆಲೀಲಿ ನನಗೆ ತಿಳಿಲಿಲ್ಲ ಇಂಥವೆಲ್ಲ ನಮ್ಮ ತಾಯಿಗಳು ನಕ್ಕೋತ ಹಾಡ್ಕೋತ ಹಾಡ್ಕೋತನ ನಮ್ಮ ಬದುಕೈತೆ ನಮ್ಮ ಜಾನಪದ ಬದುಕ ಹಾಡಿನ ನಮ್ಮ ಬದುಕೈತೆ ನೋಡಿ ಎಂಥದ್ದು ಹೇಳ್ಕೋತ ಹೋಗಿದ್ರೆ ಕರಿಯ ಸೀರೆ ಹುಟ್ಟ ಕೆರೆಯ ನೀರಿಗೆ ಹೋದೆ ಕರಿಯ ಸೀರೆ ಹುಟ್ಟ ಕೆರೆಯ ನೀರಿಗೆ ಹೋದೆ ಕರ್ದ ಕೇಳ್ಯಾರ ಬಲು ಮಂದಿ ಕರ್ದ ಕೇಳ್ಯಾರ ಬಲು ಮಂದಿ ಸೀರೆ ಬರುವಾಗ ನನ್ನ ತಮ್ಮ ಉಡ್ಸ ಹೆಣ್ಮಕ್ಳು ಏನು ಮಾಡ್ತಾರಂದ್ರೆ ತವ್ರ ಅವ ಈಗ ಪಳ ಬಂದಾವೆ ಅವಾಗ ಇದ್ದಿದ್ದಿಲ್ಲ ಬಾಣಿಗೆ ಹಳ್ಳಕ್ಕೆ ವರ್ತಿಗೆ ನೀರು ಹೊಕ್ಕಿದ್ರೆ ತವರು ಮಣಿಗೆ ಹೋಗ್ಬಂದ್ರೆ ತವ್ರ ಮಣಿ ಸೀರೆ ಉಟ್ಕೊಂಡ್ ಮಾತ್ರ ಅಂದ್ರೆ ಅದು ನೀರು ಕೊಡ ಇಟ್ಕೊಂಡು ಇದ್ದ ನೀರು ಬತ್ತಕ್ಕೆ ಚೆಲ್ಲಿ ಕೊಡ ತಗೊಂಡು ನೀರಿಗೆ ಹೋಗೋದು ಯಾಕಂದ್ರೆ ಸೀರೆ ಯಾವಾಗ ಸೀರೆ ಯಾರು ಕೊಡಿಸ್ಯಾರ ಸೀರೆ ಹೆಂಚ ಅಂದ್ಬೇಕಲ್ಲ ಅದು ನಮ್ಮ ತಾಪ್ ಉಡ್ಸ್ಯಾರ ನಮ್ಮ ಅಣ್ಣ ಉಡ್ಸ್ಯಾಂಡ್ ನಮ್ಮ ತವ್ರವ್ರು ಉಡ್ಸ್ಯಾರ ಯಾರ ಹೇಳ್ಕೊತ ಹೋಗ್ ಆಕೃತಿ ಪಟ್ಕೋತ ಹೋಕ್ಕಿದ್ರು ಅವ್ರ ಸೀರೆ ನೋಡಿ ಇವ್ರ ಆಕೃತಿ ಇವ್ರ ಇವ್ರು ಬರ್ಕೋ ಅವ್ರ ಅಕ್ಕ ತೆಗಿ ಅಚ್ಚ ಅವ್ರು ತವರು ತಾವ್ರ ಮಣಿ ಅವ್ರ ಅಕ್ಕಿ ಜೀವ ಎಡ್ಸಾರ್ವ ನಮ್ಮೂ ಅದ ಕೊಟ್ಟಾರು ಕೊಟ್ಟಾರ ಕೊಟ್ಟಾರ ಹಾಳಿಲ ನಮ್ಮ ಕಡೆ ನೋಡೋಲ್ರ ಒಂದು ಹತ್ತಿರ್ತಾರ ಹಂಗ ಅಣ್ಕೋತ ಒಂದು ನೀವು ಹೆಣ್ಮಕ್ಳು ಹೆಣ್ಮಕ್ಳು ನೀವೆಲ್ಲ ನಮ್ಮ ಬದುಕಿನ ಬಂಗಾರ ನೀವು ಈಗ ನೋಡ್ರಿ ಗಿಡದೊಳಗಿನ ಮರ ಇರ್ತದ ಗಿಡದೊಳಗೆ ಮರ ಹೂವು ಕಾಯಿ ಹಣ್ಣ ಎಷ್ಟು ಚಂದ ಕಾಣ್ತಿರ್ತಾವ ಎಷ್ಟು ಚಂದ ಅಂದ್ರೆ ಅವು ಎದ್ರ